Uttara Kannada ಜಿಲ್ಲೆಯಾದ್ಯಂತ ಮಳೆ ಹೆಚ್ಚಾಗ್ತಾ ಇದೆ. ಪರಿಣಾಮ ಕುಮಟಾ ಭಾಗದ ಬರ್ಗಿಯಲ್ಲಿರುವಂತಹ ತಗ್ಗು ಪ್ರದೇಶದ ಮನೆಗಳಿಗೆ ನೀರು ನುಗ್ಗುತ್ತಾ ಇದೆ. ಯಲ್ಲಾಪುರದ ಗಂಗಾವಳಿ ನದಿಯಲ್ಲಿ ಪ್ರವಾಹ ಉಂಟಾಗಿ ಯಲ್ಲಾಪುರ, ಶಿರಸಿ, ಸಿದ್ದಾಪುರದಲ್ಲಿ 108 ಅವಾಂತರಗಳಾಗಿದೆ. ಇದೀಗ ಇಡಗುಂದಿ ಕಿರು ಸೇತುವೆ ಅಗೈನ್ ಮತ್ತೆ ಮುಳುಗೋಗಿದೆ. ಇಡಗುಂದಿ ಕಲ್ಲೇಶ್ವರ ಯಲ್ಲಾಪುರ ಸಂಪರ್ಕ ಕೂಡ ಕಡಿತವಾಗಿದೆ. ಅದರಲ್ಲೂ ಈ ಗಂಗಾವಳಿ ನದಿಯಲ್ಲಿ ಪ್ರವಾಹ ಉಂಟಾಗ್ತಾ ಇರೋದ್ರಿಂದ ಒಂದ್ ಕಡೆ ಮನೆಗಳಿಗೆ ನೀರು, ಸೇತುವೆಗಳು ಮುಳುಗೋಗ್ತಾ ಇದೆ, ಜನ ಹೊರಗೆ ಬರೋಕ್ಕಾಗ್ತಾ ಇಲ್ಲ, ಮನೆ ಒಳಗೂ ಕೂಡ ಇರೋಕ್ಕಾಗ್ತಾ ಇಲ್ಲ. ಇಂಥ ಪರಿಸ್ಥಿತಿ ಆ ಭಾಗದಲ್ಲಿದೆ. ಸೊ Uttara Kannada ಜಿಲ್ಲೆಯಾದ್ಯಂತ ಮಳೆ ಹೆಚ್ಚಾಗಿದ್ದೆ. ಇದೀಗ ಹವಾಮಾನ ಇಲಾಖೆ ಮುಂದಿನ ಮಳೆಯ ಮುನ್ಸೂಚನೆ ಕೂಡ ಕೊಟ್ಟಿದ್ದಾರೆ. ಇನ್ನೊಂದ್ 2-3 ದಿನಗಳ ಕಾಲ ಹೀಗೆ ಮಳೆ ಮುಂದುವರಿಯುತ್ತೆ ಅಂತ. ಮತ್ತು ಆ ಭಾಗದಲ್ಲಿ ಯೆಲ್ಲೋ ಅಲರ್ಟ್ ಕೂಡ ಘೋಷಣೆ ಮಾಡಿದ್ದಾರೆ. ಮಳೆ ನಿರಂತರವಾಗಿ ಬರ್ತಾ ಇರುತ್ತೆ, ತೀರಾ ಅಲ್ಲ ಅಂದ್ರೂ ಈ ರೀತಿಯಾಗಿ ಮಳೆ ಬಂದು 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 ಹೋಗ್ತಾ ಇರುತ್ತೆ ಅಂತ.
ಮತ್ತು ಮಳೆ ಬರ್ತದೆ.
ಹೆಚ್ಚಿನ ಡೀಟೇಲ್ಸ್ ನಮ್ಮ ಪ್ರತಿನಿಧಿ ನವೀನ್ ನೀಡ್ತಾರೆ. ನವೀನ್, ಗಂಗಾವಳಿ ನದಿಯಲ್ಲಿ ನೀರ್ ಹೆಚ್ಚಿದ ಪರಿಣಾಮ ಎಲ್ಲೆಲ್ಲಿ ಸಮಸ್ಯೆ ಆಗ್ತಾ ಇದೆ ಮತ್ತೆ ಹವಾಮಾನ ಇಲಾಖೆ ಕೊಟ್ಟಿರೋ ಮುನ್ಸೂಚನೆ ಏನು, ಮುಂದಕ್ಕೆ ಮಳೆ ಬರೋ ಸಾಧ್ಯತೆ ಬಗ್ಗೆ ಡೀಟೇಲ್ಸ್ ಕೊಡೋದಾದ್ರೆ?
ಹವಾಮಾನ ಇಲಾಖೆ ಈಗಾಗಲೇ ಆರೆಂಜ್ ಅಲರ್ಟ್ ಅನ್ನು ನೀಡಿರುವಂತದ್ದು ಒಂದು ಸೂಚನೆ ನೀಡಿದೆ. ಯಾಕಂದ್ರೆ ಕರಾವಳಿ ಮತ್ತು ಮಲೆನಾಡು ಭಾಗದಲ್ಲಿ ಹೆಚ್ಚಿನ ಮಳೆ ಆಗ್ತದೆ, ಅದರ ಜೊತೆಗೆ ಗುಡ್ಡ ಕುಸಿತ ಆಗುವಂತಹ ಸಾಧ್ಯತೆಗಳಿದಾವೆ ಅನ್ನುವಂತಹ ಒಂದು ಸೂಚನೆಯನ್ನು ನೀಡಿತ್ತು. ಇದರ ಬೆನ್ನಲ್ಲೇ ಗಂಗಾವಳಿ ಭಾಗದಲ್ಲಿ ಕೂಡ ಹೆಚ್ಚಿನ ಪ್ರಮಾಣದಲ್ಲಿ ಈಗ ಮಳೆ ಆಗ್ತಾ ಇದ್ದಾವೆ. ಮತ್ತೆ ಅಘನಾಶಿನಿ ನದಿಯು ಕೂಡ ಉಕ್ಕಿ ಹರಿತಾ ಇರುವಂತದ್ದು. ಇನ್ನು ಮಲೆನಾಡು ಭಾಗದಲ್ಲಿ ಹೆಚ್ಚಿನ ಮಳೆ ಆಗಿದ್ರಿಂದಾಗಿ ಗಂಗಾವಳಿಯ ನದಿಯ ಪ್ರವಾಹ ಹೆಚ್ಚಾಗ್ತಾ ಇದೆ. ಇಡಗುಂದಿ ಭಾಗದಲ್ಲಿ ಈಗ ಕಿರು ಸೇತುವೆಗಳು ಜಲಾವೃತವಾಗಿದ್ದಾವೆ. ಅದ್ರ ಜೊತೆಗೆ ಕರಾವಳಿ ಭಾಗಕ್ಕೂ ಕೂಡ, ಯಾಕಂತಂದ್ರೆ ಗಂಗಾವಳಿಯ ನದಿಯ ನೀರು ಹುಬ್ಬಳ್ಳಿ ಮಾರ್ಗದಿಂದ ಬರುವಂತದ್ದು, ಹಾಗೆ ಸಮುದ್ರ ಅರಬ್ಬಿ ಸಮುದ್ರದಲ್ಲಿ ಸೇರ್ತದೆ. ಇಂಥದ್ರಲ್ಲಿ ಹೆಚ್ಚಿನ ಮಳೆ ಆದಾಗ ಈ ಸುತ್ತಮುತ್ತ ಅಂಕೋಲ ಇರ್ಬೋದು, ಯಲ್ಲಾಪುರ ಇರ್ಬೋದು, ಈ ಭಾಗಗಳಲ್ಲಿ ಒಂದು ಸಮಸ್ಯೆ ತಂದೊಡ್ಡುವಂತದ್ದು. ಇನ್ನು ಹೆದ್ದಾರಿ, ಅದರಲ್ಲಿಯೂ ಬರ್ಗಿ ಭಾಗದಲ್ಲಿ ಈಗ ಅಘನಾಶಿನಿ ನದಿಯ ನೀರು ಕೂಡ ಹೆಚ್ಚಾಗ್ತಾ ಇದೆ. ಜೊತೆಗೆ ಮಳೆ ಪ್ರಮಾಣ ಹೆಚ್ಚಾಗಿರೋದ್ರಿಂದ ಬರ್ಗಿ ಭಾಗದ ರಾಷ್ಟ್ರೀಯ ಹೆದ್ದಾರಿ 66ರಲ್ಲಿ ಗುಡ್ಡದಿಂದ ಇಳಿದು ಬಂದಂತ ನೀರು ಸಮುದ್ರಕ್ಕೆ ಸೇರ್ತಾ ಇಲ್ಲ. ಯಾಕಂತಂದ್ರೆ ಇಲ್ಲಿ ರಾಷ್ಟ್ರೀಯ ಹೆದ್ದಾರಿ 66ರ ಚತುಷ್ಪಥ ಹೆದ್ದಾರಿ ಕಾಮಗಾರಿ ಇನ್ನೂ ಕೂಡ ಸಂಪೂರ್ಣವಾಗಿ ಮುಗ್ದಿಲ್ಲ. ಹೀಗಾಗಿ ಇಲ್ಲಿ ಹರಿದು ಹೋಗುವ ನೀರಿಗೆ ಅಡೆತಡೆಗಳಾಗ್ತಾ ಇದಾವೆ. ಹೀಗಾಗಿ ಈ ಭಾಗದಲ್ಲಿರುವಂತಹ ತಗ್ಗು ಪ್ರದೇಶದಲ್ಲಿರುವ ಮನೆಗಳಿಗೆ ನೀರು ನುಗ್ತಾ ಇರೋದನ್ನ ಕಾಣ್ಬೋದಾಗಿದೆ. ಈಗಾಗಲೇ ಬರ್ಗಿಯಲ್ಲಿ ಒಂದು 2-3 ಮನೆಗಳಿಗೆ ಈಗ ನೀರು ನುಗ್ಗಿದೆ. ರಸ್ತೆಗಳು ಅಲ್ಲಿ ಪಕ್ಕದಲ್ಲಿರುವ ಬರ್ಗಿಯ ರಸ್ತೆಯು ಕೂಡ ಸಂಪೂರ್ಣವಾಗಿ ಜಲಾವೃತವಾಗಿದೆ. ಈ ರೀತಿಯಾಗಿ ಅನಾಹುತಗಳು ಈಗ ಜಾಸ್ತಿ ಆಗ್ತಾ ಇರೋದನ್ನ ಕಾಣ್ಬೋದಾಗಿದೆ.
ಓಕೆ, ಯಲ್ಲಾಪುರ ತಾಲೂಕಿನಾದ್ಯಂತ ಜೋರು ಮಳೆ ಆಗ್ತಾ ಇದೆ.
ಈಗ.
ಪರಿಣಾಮ ಜನರ ಸಮಸ್ಯೆ ಏನು ಅಂತ ನೋಡ್ತಾ ಹೋಗೋಣ. ಗಂಗಾವಳಿ ನದಿ ನೀರಿನ ಪ್ರಮಾಣ ಹೆಚ್ಚಳ ಆಗಿದೆ. ಹಾಗಾಗಿ ತಾಲೂಕಿನಲ್ಲಿರುವ ಫಾಲ್ಸ್ಗಳಿಗೆ ಪ್ರವಾಸಿ ವೀಕ್ಷಣೆ ಸದ್ಯಕ್ಕೆ ನಿಷೇಧ ಮಾಡಿದ್ದಾರೆ. ಯಲ್ಲಾಪುರದ ಶಿರ್ಲೆ ಫಾಲ್ಸ್, ಕಾನೂರು ಫಾಲ್ಸ್, ಕುಳಿಮಾಗೋಡು ಫಾಲ್ಸ್ಗಳಲ್ಲಿ ಜನರಿಗೆ ಸದ್ಯಕ್ಕೆ ಅವಕಾಶ ಮಾಡಿಕೊಟ್ಟಿಲ್ಲ. ಅರಣ್ಯ ಇಲಾಖೆಯಿಂದ ನಿಷೇಧ ಹೇರಿ ಫಲಕ ಹಾಕಿ ಸೂಚನೆ ಕೂಡ ಕೊಟ್ಟಿದ್ದಾರೆ. ನೀರು ಹೆಚ್ಚುವರಿಯಾಗಿ ಹೋಗ್ತಾ ಇರೋದ್ರ ಪರಿಣಾಮ ಇವ್ರು ಹೋದಂಥವ್ರು ಯಾರು ದೂರದಲ್ಲಿ ನಿಂತ್ಕೊಂಡು ಸುಮ್ಮನೆ ನೋಡು ವಾಪಸ್ ಬರಲ್ಲ. ಅಲ್ಲಿಗೆ ಹೋಗಿ ಕಾಲ್ ಜಾರಿ ಮತ್ತೊಂದೇನಾದ್ರೂ ಅನಾಹುತ ಆಗೋಕ್ಕಿಂತ ಮುಂಚೆ ಅವರೇ ಅರಣ್ಯ ಇಲಾಖೆಯವರು ಏನ್ ಮಾಡಿದ್ದಾರೆ, ನಿಷೇಧ ಫಲಕಗಳನ್ನ ಹೇರಿದ್ದಾರೆ. ಮತ್ತೆ ಅಲ್ಲಿ ಹೋಗ್ಲಿಕ್ಕೆ ಜಾಗವೂ ಕೂಡ ಇಲ್ಲ ಅಂತ ಪರಿಸ್ಥಿತಿ ಇದೆ. ಇವೆಲ್ಲವೂ ಕೂಡ ಗಂಗಾವಳಿ ನದಿ ನೀರಿನ ಪ್ರಮಾಣ ಹೆಚ್ಚಾಗ್ತಾ ಇರೋದ್ರಿಂದ ಸುತ್ತಮುತ್ತ ಇರೋ ಫಾಲ್ಸ್ಗಳಿಗೆ ನೀರು ಸಹಜವಾಗಿ ಹೆಚ್ಚುವರಿಯಾಗಿ ಹರಿದು ಹೋಗುತ್ತೆ.